ಸಂಕೇಶ್ವರ ನಗರನ ಸಂಕೇಶ್ವರ ಜನತೆ ಹಾಳು ಮಾಡತ್ತಾರು. ಯಾಕಂದ್ರೆ ಈ ವಿಡಿಯೋ ಒಳಗೆ ಲಕ್ಷ ಕೊಟ್ಟು ನೋಡ್ರಿ, ಎಷ್ಟು ಕಸಗಳನ್ನ ಒಗದಾರ ಈ ರಸ್ತೆ ಮ್ಯಾಗ ಪಕ್ಕದಾಗ. ಎಲ್ಲಿಂದ ಎಲ್ಲಿಂದ ಕ್ಯಾರಿ ಬ್ಯಾಗ್ಗಳ ಅರಿವಿ ನಿಮ್ಮ ಮನೆ ಮುಂದೆ ಇಟ್ಟು ನೀವು ಕಸ ಒಗಿತೀರ ಏನು ಹೇಳ್ರಿ. ಹಿಂಗೆ ಕಸ ಒಗದ್ರೆ ಸಂಕೇಶ್ವರ ಯಾವಾಗ ಸುಧಾರಿಸೋದ? ಇದು ಪರಿಸರ ಹಾಳು ಮಾಡೋದು ನಮಗೆ ಸರಿ ಅನಿಸ್ತಾ ಇಲ್ಲ. ಯಾವತ್ತಾದರೂ ನಿಮ್ಮ ಮನ್ಯಾಗ ಈ ಥರ ಕಸ ಒಗಿತೀರಿ ಏನು ಹೇಳ್ರಿ. ನೀವು ನಿಮ್ಮದು ನೀವು ಎಷ್ಟು ಸ್ವಚ್ಛ ಮಾಡ್ಕೋತೀರಿ, ಮನೆ ಎಷ್ಟು ಸುಂದರವಾಗಿ ಇಟ್ಕೋತೀರಿ. ಪಾಪ ಮುನ್ಸಿಪಾಲ್ಟಿಯವ್ರು ಏನು ಮಾಡಾರ, ಅವ್ರು ಕಸದ ಗಾಡಿ ಹಚ್ಚಿ ಕೊಟ್ರೆ ಭೀ ನೀವು ಇಲ್ಲಿ ತಂದು ಒಗಿತೀರಿ ಕಸಗಳನ್ನ. ಸಂಕೇಶ್ವರ ನಗರದ ಹತ್ಯಾಗ ಫ್ಯಾಕ್ಟ್ರಿ ರೋಡ್ಗೆ ಈ ಕಸ ಒಗಿತಾರು. ಈ ಮೊದಲ ಮುನ್ಸಿಪಾಲ್ಟಿಯವ್ರು ನೀವು ಅಂಗಡಿಯಾರನ್ನ ಪೆಲ್ಲ ಲೈಸೆನ್ಸ್ ರದ್ದು ಮಾಡಿರಿ. ಅವ್ರು ಕಸ ತಂದು ಒಗ್ಯಾಕತ್ತಾರು ಇಲ್ಲಿ. ಮತ್ತು ಇಲ್ಲಿ ಯಾವ ಕಸ ಒಗಿತಲ್ಲ ಅವರಿಗೆ ದಂಡ ಹಾಕಬೇಕು ನೀವು ಮೊದಲು. ಸಂಕೇಶ್ವರ ಯಾವಾಗ ನೀವು ಅಭಿವೃದ್ಧಿ ಮಾಡ್ತೀರಿ? ಜನರೇ ಕನಸು ಇಟ್ಕೊಂಡು ಕೂತಿದ್ದಾರೆ ನೀವು ಸಂಕೇಶ್ವರ ಅಭಿವೃದ್ಧಿ ಮಾಡ್ತೀರಿ ಅಂತ. ಸಂಕೇಶ್ವರ ಅಭಿವೃದ್ಧಿ ಆಗಬೇಕಂದ್ರೆ ಈ ಥರ ಕಸ ಒಗ್ಯಾಕೆ ಹೋಗಬೇಡ್ರಿ. ದಯಮಾಡಿ ನಿಮ್ಮಲ್ಲಿ ಕಳಕಳಿ ವಿನಂತಿ ಮಾಡಿಕೊಳ್ಳುತ್ತಿದ್ದೇವೆ. ಈ ಥರ ಕಸ ಒಗೆದ್ರೆ ರೋಗಗಳು ಹರಡ್ತಾವು, ವಿಚಾರ ಮಾಡಿರಿ. ಸಣ್ಣ ಮಕ್ಕಳು ಇರ್ತಾವು, ಆಜು ಬಾಜು ಎಲ್ಲ ಮಂದಿ ಮನೆಗಳು ಇದಾವು ಇಲ್ಲಿ. ಈ ಥರ ಕಸ ಒಗೆದ್ರೆ ಜನರಿಗೆ ಭಾಳ ದೊಡ್ಡ ಸಮಸ್ಯೆ ಆಗಿ ಪರಿಣಾಮ ಬೀಳ್ತೈತಿ ಮಂದಿಗೆ. ತಪ್ಪದೆ ಎಲ್ಲರೂ ವಿಡಿಯೋನ ಶೇರ್ ಮಾಡಿ ಹಾಗೂ ಪುರಸಭೆ ಅಧಿಕಾರಿ ಈ ವಿಡಿಯೋ ನೋಡಿ ನಾಳೆಯಿಂದ ಕಸವನ್ನು ಒಗೆಯುವವರಿಗೆ ದಂಡ ವಿಧಿಸಬೇಕಾಗಿ ವಿನಂತಿ ಮಾಡಿಕೊಳ್ಳುತ್ತೇವೆ.